ಬ್ರಹ್ಮೋವಾಚ ಧನುರ್ಮಾಸೇ ಹರೇಃ ಪೂಜಾಂ ಕಥಂ ಕಾರ್ಯಾ ಸುರೋತ್ತಮ. ನಿನ್ನೆ ನಾವು ಕೇಳಿದಂತೆ ಧನುರ್ಮಾಸದ ಮಾಹಾತ್ಮ್ಯವನ್ನು ಬ್ರಹ್ಮದೇವರು ಹಂಸರೂಪಿಯಾದ ಪರಮಾತ್ಮನನ್ನು ಉದ್ದೇಶಿಸಿ ಪ್ರಶ್ನೆಯನ್ನು ಕೇಳಿದಾಗ ಆಗ ಬ್ರಹ್ಮದೇವರಿಗೆ ಉತ್ತರವನ್ನು ಕೊಡ್ತಾ ಪರಮಾತ್ಮ ಹೇಳ್ತಾ ಇದ್ದಾನೆ. ಧನುರ್ಮಾಸದಲ್ಲಿ ವಿವಿಧ ದಾನಗಳನ್ನು ಹೇಳಿದ್ದಾರೆ. ಆ ವಿವಿಧ ದಾನಗಳನ್ನು ಹೇಳಲು ತಾನು ಪ್ರಾರ್ಥನೆ ಮಾಡಿದಾಗ ಬ್ರಹ್ಮದೇವರಿಗೆ ಪರಮಾತ್ಮ ಉಪದೇಶ ಮಾಡ್ತಾ ಇದ್ದಾನೆ. ಆಲಸ್ಯಾದಿ ಲೋಭಾದ್ವಾ ನ ಕರೋತಿ ನರಾಧಮಃ ರೌರವಂ ನರಕಂ ಯಾತಿ ಯಾವದಿಂದಾಶ್ಚತುರ್ದಶ. ಮೊಟ್ಟ ಮೊದಲಿಗೆ ದೇವರ ಪೂಜಾದಿಗಳನ್ನು ಮಾಡುವಾಗ ಆಲಸ್ಯವನ್ನು ಬಿಡಬೇಕು, ಆಲಸ್ಯವನ್ನು ಬಿಡಬೇಕು. ಅನಂತರದಲ್ಲಿ ಹಾಗೇನೆ ಲೋಭಗಳನ್ನು ಬಿಡಬೇಕು. ಪೂಜೆಯನ್ನು ಮಾಡೋದ್ರಿಂದ ಏನಾಗ್ತದೆ ಅಂತನ್ನೋದನ್ನ, ಅಥವಾ ಏನು ಸಿಗ್ತದೆ ಅಂತನ್ನೋದನ್ನ, ಅಥವಾ ಪೂಜೆ ಯಾವಾಗ ಮುಗೀತದೆ ಅಂತನ್ನುವ ಆಲಸ್ಯಾದಿಗಳು, ಇವುಗಳನ್ನು ಬಿಟ್ಟು ತಾನು ಮಾಡಿದ ಅಂತಾದರೆ ಅವಶ್ಯವಾಗಿ ಅವನಿಗೆ ಪುಣ್ಯಪ್ರಾಪ್ತಿ ಆಗ್ತದೆ. ಇಲ್ಲದೆ ಇದ್ರೆ ನರಕಂ ಯಾತಿ, ನರಕವನ್ನು ಹೊಂದುತ್ತಾನೆ. ಹದಿನಾಲ್ಕು ಇಂದ್ರಗಳು ಇರುವವರೆಗೆ ಎಷ್ಟು ಕಾಲವೋ ಅಷ್ಟು ಕಾಲ ತಾನು ನರಕದಲ್ಲಿ ಇರ್ತಾನೆ. ಆತ್ಮಃ ಸತು ವಿಜ್ಞೇಯ ದರಿದ್ರೋ ನಹಿ ಸಂಶಯ. ಹಾಗಾಗಿ ಅವನು ದರಿದ್ರನಾಗಿ ಬೀಳುತ್ತಾನೆ ಅಂತ ಈ ರೀತಿಯಾಗಿ ಹೇಳಿದ್ದಾರೆ. ಏನು ದಾನಗಳನ್ನು ಕೊಡಬೇಕು ಅಂತಂದ್ರೆ ಉಪ್ಪು, ಮೆಣಸು, ಅರಿಶಿನ ಪುಡಿ, ಇಂಗು ಇತ್ಯಾದಿಗಳನ್ನ ತಾನು ದಾನವನ್ನು ಕೊಡಬೇಕು ಅಂತ ಹೇಳುತ್ತದೆ. ಯದ್ ಯದೆಸ್ತು ಲಭ್ಯತೆ ಏನ ತದ್ದಾತವ್ಯಂ ದ್ವಿಜೋತ್ತಮ. ಎಷ್ಟು ಅವನಿಂದ ಸಿಗಲು ಸಾಧ್ಯವೋ ಅಷ್ಟನ್ನೆಲ್ಲ ಅವನು ಯೋಗ್ಯತಾನುಸಾರವಾಗಿ ಏನೈವ ಸುಕೃತಿರ್ಲಬ್ಧ ವಿಷ್ಣುಲೋಕೆ ಮಹೀಪತಿ, ವಿಷ್ಣುಲೋಕಕ್ಕೆ ತಾನು ಹೋಗ್ತಾನೆ. ದ್ರವ್ಯಂ, ಆಮೇಲೆ ಶ್ರೇಷ್ಠವಾದ ಅಕ್ಕಿಗಳನ್ನು ದಾನ ಕೊಡಬೇಕು. ಅನಂತರದಲ್ಲೇ ಮೆಣಸು, ಲವಂಗ ಮತ್ತು ಮುದ್ಗಾನ್ನಕ್ಕೆ ಬೇಕಾದಂತಹ ಹೆಸರುಬೇಳೆ ಇವುಗಳನ್ನು ದಾನ ಕೊಡಬೇಕು. ಕೆನೆಯಿಂದ ಮಿಶ್ರಿತವಾದ ಮೊಸರು, ದಧಿಖಂಡವನ್ನು ದಾನ ಕೊಡಬೇಕು. ನವನೀತ ಬೆಣ್ಣಿಯನ್ನು ದಾನ ಕೊಡಬೇಕು. ಇಷ್ಟೆಲ್ಲ ಕೊಟ್ಟು ತಾಂಬೂಲೈ ಕಮಲೈ, ಎಲೆ ಎಳೆ ಎಳೆ ಬೆಲ ಬಲತಂತಹ ತಾಂಬೂಲಲ್ಲ, ಈಗಿನ ಹಸುರಾದ ಎಳೆಯಾದ ತಾಂಬೂಲವನ್ನ ಅಡಿಕೆಯನ್ನ ದಕ್ಷಿಣೆ ಸಮೇತವಾಗಿ ಕೊಟ್ಟು ತಾನು ದಕ್ಷಿಣಾಂಶ ತಥಾ ದತ್ವ ಹರಿತುಷ್ಟೋ ಭವೇದ್ಯತಿ, ಹೀಗೆ ದಕ್ಷಿಣೆಯನ್ನು ಕೊಟ್ಟು ಪರಮಾತ್ಮನಿಗೆ ಸಂತೋಷವನ್ನು ಪಡಿಸಬೇಕು.
ಆ ಬ್ರಾಹ್ಮಣನಿಗೆ ಸಂತೋಷಪಡಿಸಬೇಕು. ಸರ್ವೋಪಸ್ಕರ ಸಂಯುಕ್ತಂ ತಂಡುಲಂಚ ನಿವೇದಯೇತ್. ಎಲ್ಲ ಉಪಸ್ಕರಗಳಿಂದ ಸಹಿತವಾದ ತಂಡುಲವನ್ನ ದಾನ ಕೊಡಬೇಕು. ಏಕೈಕಂ ನವನೀತಂಚ, ಅಷ್ಟೇ ಅಲ್ಲ, ಎಲ್ಲ ಕೂಡಿ ಕೊಡಬೇಕು. ಎಲ್ಲ ಇಲ್ಲದೇನೆ ಒಂದೊಂದೊಂದೊಂದು ದಾನವನ್ನು ಕೊಟ್ಟರೂ ಕೂಡ ತೇನೇವ ಸರ್ವ ಪುಣ್ಯಾನಿ ಲಭ್ಯತೆ ನಾತ್ರ ಸಂಶಯ. ಎಲ್ಲ ಪುಣ್ಯ ಇಲ್ಲ, ನನಗೆಲ್ಲ ಕೊಡ್ಲಿಕ್ಕೆ ಸಾಧ್ಯವಿಲ್ಲ, ಅಕ್ಕಿ ಒಂದೇ ಕೊಡ್ತೇನೆ, ಇಲ್ಲ ಬೆಣ್ಣೆ ಅಷ್ಟೇ ಕೊಡ್ತೇನೆ, ಇಲ್ಲ ನಾನು ಉಳಿದೆಲ್ಲ ಹುಗ್ಗಿಗೆ ಬೇಕಾದಂತಹ ಪದಾರ್ಥಗಳನ್ನ ಅಷ್ಟೇ ಕೊಡ್ತೇನೆ, ಎಲ್ಲ ಕೊಡಬೇಕು ನನಗೆ ಹಂಗಿಲ್ಲ. ಅಷ್ಟು ಕೊಟ್ಟರೂ ಕೂಡ ಪುಣ್ಯದಿಂದ ಭಕ್ತಿಯಿಂದ ಕೊಟ್ಟ ಅಂತ ಆದ್ರೆ ಲಭ್ಯತೆ ನಾತ್ರ ಸಂಶಯ ಸರ್ವ ಪುಣ್ಯಾನಿ, ಅವನಿಗೆಲ್ಲ ಪುಣ್ಯವು ಪ್ರಾಪ್ತವಾಗ್ತದೆ. ಚಾಪ್ಯತೆ ಚ ಯದಾ ಭಾನೋ ತಂಡುಲ ಚ ಪ್ರಯಚ್ಛತಿ ಪೂರ್ಣಾಯುಷಮಾಪ್ನೋತಿ ದುರಿತಂ ಚ ವಿನಿಶ್ಯತಿ. ತಂಡುಲವನ್ನ ದಾನವನ್ನ ಕೊಟ್ಟ ಅಂತಂದ್ರೆ ಪೂರ್ಣವಾದ ಆಯುಷ್ಯ ಬರ್ತದೆ ಅಂತ ಅವನಿಗೆ. ಅವನ ಆಯುಷ್ಯ ಯದ್ಯಪಿ ನೂರಿದ್ದರೂ ಆದಿವ್ಯಾಧಿಗಳಿಂದ ಅವನ ಆಯುಷ್ಯ ಕ್ಷೀಣವಾಗುವ ಪ್ರಸಂಗ ಬರ್ತದೆ. ಎಂಬತ್ತೇ ವಯಸ್ಸಿಗೆ ಸಾಯುವ ಪ್ರಸಂಗ, ಎಪ್ಪತ್ತು ವಯಸ್ಸಿಗೆ ಸಾಯುವ ಪ್ರಸಂಗ, ಆ ಎಲ್ಲ ಅಪಮೃತ್ಯುಗಳನ್ನ ಆಗಾಗ್ಗೆ ಅರವತ್ತು ವರ್ಷಕ್ಕೆ, ಎಪ್ಪತ್ತು ವರ್ಷಕ್ಕೆ, ಎಪ್ಪತ್ತೈದು ವರ್ಷಕ್ಕೆ, ಎಂಬತ್ತು ವರ್ಷಕ್ಕೆ ಇವೆಲ್ಲ ಶಾಂತಿಗಳನ್ನ ಹೇಳಿದ್ದಾರೆ ಪ್ರಾಯಶ್ಚಿತ್ತಾನುಸಾರವಾಗಿ ಮಾಡಿಕೊಂಡು ತಾನು ಮುಂದಿನ ಹಂತಗಳಿಗೆ ತಾನು ಜೀವನ ಸಾಗಿಸ್ಲಿಕ್ಕೆ ತಾನು ಪ್ರಯತ್ನ ಮಾಡಬೇಕು. ಹಾಗೆ ಈ ದಾನಗಳನ್ನು ಕೊಟ್ಟರೆ, ತಂಡುಲ ದಾನವನ್ನು ಕೊಟ್ಟರೆ ಪೂರ್ಣವಾದ ಆಯುಷ್ಯ ಅವನಿಗೆ ಬರ್ತದೆ. ಮುದ್ಗಾನಂ ಚೈವ ವಿಪ್ರಾಯ ಮುರಾರೇ ಪ್ರೀತಿಕಾರಣಂ. ಮುದ್ಗಾನ್ನ ಪೊಂಗಲ ಅಥವಾ ಈ ಹುಗ್ಗಿಯನ್ನ ಬೇಕಾದ ಸಾಮಗ್ರಿಗಳನ್ನು ದಾನ ಕೊಟ್ಟರೆ ಅದು ಪರಮಾತ್ಮನಿಗೆ ಪ್ರೀತಿಕರವಾದದ್ದು, ದೇವರಿಗೆ ಬಹಳ ಸೇರ್ತದೆ. ಧನುರ್ಮಾಸದಲ್ಲಿ ಹುಗ್ಗಿ ಮಾಡಿಸಬೇಕು. ಮಾಡಿಸಿ ತಾನು ದಾನ ಕೊಟ್ಟರೆ ಅಥವಾ ಅದಕ್ಕೆ ಬೇಕಾದ ಸಾಮಗ್ರಿಗಳನ್ನು ದಾನ ಕೊಟ್ಟರೆ ಅವನಿಗೆ, ಪರಮಾತ್ಮನಿಗೆ ಸಂತೋಷಕರವಾದದ್ದು. ಬೆಣ್ಣೆ ದಾನ ಕೊಟ್ಟರೆ ಏನಾಗ್ತದೆ ಅಂದ್ರೆ ಕೃಷ್ಣನಿಗೆ ಬಹಳ ಪ್ರೀತಿ ಅದು. ಹಾಗಾಗಿ ಕೃಷ್ಣ ಪೂರ್ಣವಾದ ವಿಶೇಷವಾದ ಅನುಗ್ರಹ ಮಾಡ್ತಾನೆ. ನವನೀತಂಚಯೋ ದದ್ಯ ಶ್ರೀಕೃಷ್ಣಸ್ಯ ಪ್ರೀತಯೇ ಸುತ, ಶ್ರೀಕೃಷ್ಣನಿಗೆ ಅತ್ಯಂತ ಪ್ರೀತಿಕರವಾದದ್ದು, ಹಾಗಾಗಿ ಅದನ್ನು ಕೊಡಬೇಕು. ದಧಿಖಂಡವನ್ನು ಯೋ ದದ್ಯಾತ್ ವೈಷ್ಣವಾಯ ದ್ವಿಜ ದ್ವಿಜಾತಗೆ ಸರ್ವ ಪಾಪ ಸರ್ವ ಪಾಪ ವಿನಿರ್ಮುಕ್ತ ವಿಷ್ಣು ಲೋಕಂ ಸ ಗಚ್ಚತಿ. ಕೆನೆಯಿಂದ ಕೂಡಿದಂತಹ ಮೊಸರುಗಳನ್ನು ದಾನ ಕೊಟ್ಟರೆ ಎಲ್ಲಾ ಪಾಪದಿಂದ ಮುಕ್ತನಾಗಿ ವಿಷ್ಣು ಲೋಕಕ್ಕೆ ಹೋಗ್ತಾನೆ ಅಂತ. ಅಷ್ಟು ಶ್ರೇಷ್ಠ ಮೊಸರು ದಾನ ಕೊಡಬೇಕು. ಮಾಷಂತು ಯೋ ದ್ವಿಜೇಂದ್ರಾಯ ಗೃಹ ಪೀಡಾದಿನಾಶನಂ. ಮಾಷಗಳನ್ನ ದಾನ ಕೊಟ್ಟರೆ, ಉದ್ದು ಉದ್ದಿನ ಬೇಳೆ ಇತ್ಯಾದಿಗಳನ್ನು ದಾನ ಕೊಟ್ಟರೆ ಗೃಹ ಪೀಡಾಂ ವಿನಾಶತಿ, ತನ್ನ ಮನೆಯಲ್ಲಿ ಇದ್ದ ಪೀಡೆಗಳು, ಅಸಮಾಧಾನಗಳು ಅಥವಾ ಆದಿವ್ಯಾಧಿಗಳು, ಮನಸ್ಸಿಗೆ ಹೊರಗಡೆ ಇದ್ದ ಎಲ್ಲ ಪೀಡೆಗಳು ನಾಶವಾಗ್ತದೆ. ತೇನೇವ ಮೋಕ್ಷಮಾಪ್ನೋತಿ ನಾತ್ರ ಕಾರ್ಯ ವಿಚಾರಣ. ಇವುಗಳನ್ನು ಕೊಡೋದ್ರಿಂದ ಎಲ್ಲ ವಿಧವಾದ ಅಭಿಷ್ಟ ನಮಗೆ ಲಾಭ ಲಾಭ ಲಭಿಸುತ್ತದೆ. ಪೂಗಿ ಫಲೈ ಸಮಾಯುಕ್ತಂ ನಾಗವಲ್ಯಾಧಿಕೈರ್ಯುಕ್ತಂ. ಪೂಗಿ ಫಲ ಅಂದ್ರೆ ವಿಳೆದೆಲೆ ದಕ್ಷಿಣಿಗಳನ್ನು ಕೊಟ್ಟು ಆ ತಾಂಬೂಲವನ್ನ ಯಾರು ಮಾಡಿ ಊಟವಾದ ಮೇಲೆ ದಾನ ಕೊಡ್ತಾರಲ್ಲ, ತಾಂಬೂಲ ಅಂತಂದ್ರೆ ಅದಕ್ಕೆಲ್ಲ ಅನೇಕ ಪದಾರ್ಥಗಳನ್ನು ಮಿಶ್ರಣ ಮಾಡಿ ತಾಂಬೂಲ ಮಾಡ್ಬೇಕು. ಅದನ್ನ ಮಾಡಿ ಯಾರು ತಂದು ಆ, ಬ್ರಾಹ್ಮಣರಿಗೆ ದಾನ ಕೊಡ್ತಾರೆ ಅವನು ಯಾವಾಗಲೂ ಸದಾ ಉತ್ಸಾಹಭರಿತನಾಗ್ತಾನೆ, ಅವ ರೋಗದಿಂದ ಮುಕ್ತನಾಗ್ತಾನೆ. ರೋಗಿ ದತ್ವ ಅರೋಗಿ ಸ್ಯಾತ್. ಏನಾದ್ರೂ ಅವನಿಗೆ ತೊಂದರೆ ಇದೆ, ಮನಸ್ಸಿಗೆ ಅಥವಾ ದೇಹಕ್ಕೆ ತೊಂದರೆ ಇದೆ ಅಂತಂದ್ರೆ ಕೊಟ್ರೆ ಅವನು ಧೈರ್ಯಂ ಶ್ರೇಯಮಾಪ್ನೋತಿ. ಯಶೋ, ಯಶಸ್ಸು, ಧೈರ್ಯ ಮತ್ತು ಕೀರ್ತಿ ಮತ್ತು ಆಯುಷ್ಯ ಆರೋಗ್ಯಗಳನ್ನ ಪಡೆದು ಅವನ ಅವನ ಉದ್ಧಾರ ಆಗ್ತಾನೆ. ಚಾಪ್ಯತೆ ಚ ತದಾ ಭಾನು ಯೋ ದದ್ಯಾನ್ ಕಂಬಲಂ ದ್ವಿಜೇ. ಇನ್ನ ಧನುರ್ಮಾಸದಲ್ಲಿ ಯಾಕೆ ಧನುರ್ಮಾಸ ಶ್ರೇಷ್ಠ ತಪಸ್ಸಿಗೆ? ಅದೇ ವೈಶಾಖ ಮಾಸ ಬೇಸಿಗೆಯಲ್ಲಿ ಧನುರ್ಮಾಸ ಇಟ್ಟುಬಿಟ್ಟಿದ್ರೆ ಅದೇನು ಬಹಳ ಶ್ರೇಷ್ಠ ಅಲ್ಲ. ಬೇಸಿಗೆನೇ ಇರ್ತದೆ, ಮುಂಜಾನೆ ಎದ್ದು ಸ್ನಾನ ಮಾಡ್ತಾನೆ. ಚಳಿ ಚಳಿ ಕಾಲದಲ್ಲಿ ಮುಂಜಾನೆ ಎದ್ದು ತಾನು ದೇಹವನ್ನು ಮಣಿಸಿ ದೇಹದ ಮೇಲೆ ಮತ್ತು ಅಭಿಮಾನವನ್ನು ಬಿಟ್ಟು ಸ್ನಾನಾದಿಗಳನ್ನು ಮಾಡಿ ಪೂಜಾದಿಗಳನ್ನು ಮಾಡಿ ಸೂರ್ಯೋದಯಕ್ಕೆ ಸರಿಯಾಗಿ ಬ್ರಾಹ್ಮಣನಿಗೆ ಭೋಜನಕ್ಕೆ ಹಾಕಿ ತಾನು ಊಟ ಮಾಡಿದರೆ ಅಷ್ಟು ಪುಣ್ಯ ಇದೆ. ಥಂಡಿಗಾಲ, ಥಂಡಿ ಕಾಲದಲ್ಲಿ ಕಂಬಳಿ ದಾನ ಯಾರು ಬ್ರಾಹ್ಮಣನಿಗೆ ಮಾಡ್ತಾನೋ ಅದಕ್ಕೆ ಹೇಳ್ತಾರೆ, ಹ್ಮ್ ಚಾಪ್ಯಚೇಚ ಯದಾ ಭಾನೋ ಯೋ ದದ್ಯಾತ್ ಕಂಬಲಂ ದ್ವಿಜೆ ಅಪಮೃತ್ಯೋಃ ಕಾಲಮೃತ್ಯೋಃ, ಕಾಲಮೃತ್ಯು ಮತ್ತು ಅಪಮೃತ್ಯು ಅವುಗಳಿಂದ ಮುಕ್ತನಾಗ್ತಾನೆ. ಯಾಕೆ? ಅವನು ರಕ್ಷಾಕವಚವಾಗಿ ಕೊಟ್ಟಿದ್ದಾನೆ ಬ್ರಾಹ್ಮಣನಿಗೆ. ವಸ್ತ್ರದಾನಂ, ಇನ್ನು ವಸ್ತ್ರಗಳನ್ನು ದಾನ ಯಾರು ಮಾಡ್ತಾನೋ, ಆ, ಹಿತಾಯ ದ್ವಿದಾಯ ಚ ತಸ್ಯ ಪುಣ್ಯಂ ಫಲಂ ವಕ್ತುಂ ನಾಹಂ ಶಕ್ತೋಸ್ಮಿ. ಯಾರು ಎಲ್ಲ ಸಾಮಗ್ರಿಗಳನ್ನ ಸೇರಿಕೊಂಡು ವಸ್ತ್ರದಿಂದ ತಾಂಬೂಲ ದಕ್ಷಿಣೆಗಳನ್ನು ಇಟ್ಟು ಯಾರು ದಾನ ಮಾಡ್ತಾನೋ ಅವನ ಪುಣ್ಯವನ್ನು ಏನು ಹೇಳಬೇಕು? ಒಂದೊಂದು ದಾನವನ್ನು ಕೊಟ್ಟರೇನೆ ಇಷ್ಟು ಪುಣ್ಯ ಇದೆ, ಈ ರೋಗದಿಂದ ಮುಕ್ತ, ಅಪಮೃತ್ಯು ಪರಿಹಾರ, ಈ ಎಲ್ಲ ಫಲ ಸಿಗ್ತದೆ ಅಂತ ಹೇಳಿದಾಗ ಎಲ್ಲ ಸಮೇತವಾಗಿ ಬ್ರಾಹ್ಮಣನಿಗೆ ದಾನವನ್ನು ಕೊಟ್ಟ ಅಂತಂದ್ರೆ ಪೂರ್ಣವಸ್ತ್ರಂ ತಸ್ಯ ಫಲಂ ತಸ್ಯ ಪುಣ್ಯಂ ಫಲಂ ವಕ್ತುಂ ನಾಹಂ ಶಕ್ತೋಸ್ಮಿ ಮಾನವ. ನಾನು ಆ ಎಷ್ಟು ಪುಣ್ಯ ಬರ್ತದೆ ಅಂತ ಅನ್ನೋದು ಹೇಳಲಿಕ್ಕೆ ಸಾಧ್ಯವಿಲ್ಲ ಅಂತ ತಾನು ಹೇಳ್ತಾನೆ. ಮತ್ತು ಕೂಷ್ಮಾಂಡ, ಕುಂಬಳಕಾಯಿ ದಾನ ಕೊಡಬೇಕಂತಿದೆ. ಕುಂಬಳಕಾಯಿಯನ್ನು ದಾನ ಕೊಟ್ಟರೆ ಕೂಷ್ಮಾಂಡ ದಾನಂ ಕುರ್ಯಾಚ್ಚ ಚಾಪ್ಯತೆ ಭಾಸ್ಕರೇ ಸತಿ ನ ತಸ್ಯ ಸಂತತೆ ಹಾನಿಹಿ. ಅವನ ಕುಲ ಎಂದೂ ನಿಂದಿರುವುದಿಲ್ಲ. ಅವನ ಮಕ್ಕಳು, ಅವನ ಮಕ್ಕಳು, ಅವನ ಮೊಮ್ಮಕ್ಕಳು, ಮೊಮ್ಮಕ್ಕಳು, ಹೀಗೆ ಮರಿಮಕ್ಕಳು ಬೆಳೀತಾ ಬೆಳೀತಾ ಆ ಚಂದಾರ್ಕವಾಗಿ ಅವನ ಕುಲ ಅಭಿವೃದ್ಧಿ ಆಗ್ತದೆ. ಹಾಗಾಗಿ ಕುಂಬಳಕಾಯಿ ದಾನವನ್ನು ಕೊಡಬೇಕು ಅಂತ ಹೇಳ್ತದೆ. ಇನ್ನು ತೆಂಗಿನಕಾಯಿ ದಾನ ಕೊಡಬೇಕು ಅಂತ ಹೇಳ್ತದೆ. ತೆಂಗಿನಕಾಯಿ ದಾನ ಕೊಡೋದ್ರಿಂದ ಏನಾಗ್ತದೆ? ಎಲ್ಲ ಕಾಲಕ್ಕೂ ಎಲ್ಲಾ ದಾನಗಳನ್ನು ಹೇಳಿದ್ದಾರೆ, ಆದ್ರೆ ಆ ದಾನದ ಮಹಿಮೆಯನ್ನ ಮಾತ್ರ ಧನುರ್ಮಾಸ ಮಹಾತ್ಮೆಯಲ್ಲಿ ಕೇಳಲಿಕ್ಕೆ ಸಿಗ್ತದೆ ನಮಗೆ. ಯಾವ ದಾನಗಳನ್ನು ಕೊಡೋದ್ರಿಂದ ಏನೇನಾಗ್ತದೆ? ನಾರಿಕೇಲ ಫಲಂ ಚೈವ ವಿಪ್ರವರ್ಯಾಯ ಧೀಮತೆ ಸಪ್ತ ಜನ್ಮ ಭವೇದ್ ವಿಪ್ರೋ ಧನಾಢ್ಯೋ ವೇದ ಪಾರಗ. ಒಂದು ತೆಂಗಿನಕಾಯಿ ದಾನ ಕೊಡೋದ್ರಿಂದ ಅವನಿಗೆ ಸಪ್ತ ಜನ್ಮ ಭವೇದ್ವಿಪ್ರಹ, ಏಳು ಜನ್ಮಗಳಲ್ಲಿ ವಿಪ್ರನಾಗ್ತಾನೆ, ಧನಾಢ್ಯನಾಗ್ತಾನೆ ಮತ್ತು ವೇದವನ್ನ ತಿಳಿದುಕೊಳ್ಳುವ ಸಾಮರ್ಥ್ಯವನ್ನು ಪಡಿತಾನೆ. ಇದಕ್ಕೆಲ್ಲ ಸಂಕೋಚಗಳಿವೆ, ಪೂರ್ವಾಪರಗಳಿವೆ. ಒಂದು ತೆಂಗಿನಕಾಯಿ ಕೊಡೋದ್ರಿಂದ ಅವನು ಇಷ್ಟೆಲ್ಲ ಆಗ್ತಿದ್ದ ಅಂತಂದ್ರೆ ತೆಂಗಿನಕಾಯಿ ದಾನ ಯಾರು ಕೊಡೋದಿಲ್ಲ. ಅದಕ್ಕೆಲ್ಲ ಹಿಂದೆ ಹಿಂದೆ ಮುಂದೆಗಳೇ ಇವೆ, ಎಲ್ಲ ಮಾಡಿಕೊಂಡು ಮಾಡಬೇಕು. ಕುಶೈಶ್ಚ ಸಪ್ತಭಿರ್ಯುಕ್ತ ವೇದಿತೋ ವಿಷ್ಣು ಮಂದಿರೈ. ಹಾಗಾಗಿ ತಸ್ಮಾದಾನಂ ಪ್ರಶಂಸಂತಿ ವಿಷ್ಣು ಪ್ರೀತಿಕರಂ ಚ ಯತ. ಹೇಳುವ ತಾತ್ಪರ್ಯ, ಧನುರ್ಮಾಸದಲ್ಲಿ ತಾನು ದಾನವನ್ನ ಮಾಡೋದ್ರಿಂದ ವಿಷ್ಣುಗೆ ಪ್ರೀತಿ ಉಂಟಾಗ್ತದೆ. ಹಾಗಾಗಿ ಧನುರ್ಮಾಸದಲ್ಲಿ ದಾನವನ್ನು ಕೊಡಬೇಕು. ಇನ್ನು ಭೋಜನದ ಮಹಾತ್ಮೆ ಹೇಳುತ್ತಾರೆ. ದಾನದ ಮಹಿಮೆಯನ್ನ ಕೇಳಿದ್ವಿ, ಅವನಿಗೆ ಎಲ್ಲ ಕೊಡಬೇಕು, ಎಲ್ಲ ಕೊಡದೇ ಇದ್ದ ಕಾರ ಆಗಲಿಲ್ಲ ಅಂತಾದ್ರೆ, ಸಾಮರ್ಥ್ಯ ಇಲ್ಲ ಅಂದ ಮಾತ್ರಕ್ಕೆ ಒಂದೊಂದೊಂದು ಪದಾರ್ಥಗಳನ್ನಾದ್ರೂ ಕೊಡಬೇಕು. ಎಲ್ಲ ಕೂಡಿ ಕೊಟ್ಟ ಅಂದ್ರೆ ಬಹಳ ಪುಣ್ಯ ಇದೆ. ಇಲ್ಲದೇ ಇದ್ದ ಕಾರಣಕ್ಕೂ ಎಷ್ಟು ಪುಣ್ಯ ಬರಬೇಕು ಅಷ್ಟು ಪುಣ್ಯ ಬರ್ತದೆ. ಇಲ್ಲ ನನ್ನ ಕಡೆಯಿಂದ ಕೊಡ್ಲಿಕ್ಕೂ ಆಗೋದಿಲ್ಲ, ಅವ್ರಿಗೆ ಹೋಗಿ ಮಾಡ್ಲಿಕ್ಕೂ ಆಗೋದಿಲ್ಲ ಅಂತಂದ್ರೆ ಅವ್ರ ಮನೆಗೆ ಹೋಗಿ ನಾವು ಸಾಮಗ್ರಿಗಳನ್ನ ತೆಗೆದುಕೊಂಡು, ನಾವು ಮಡಿಯಿಂದ ಅಡಿಗೆ ಮಾಡ್ಲಿಕ್ಕೆ ಬರ್ತಿದ್ದಿಲ್ಲ ಅಂದ್ರೆ ಅವ್ರು ರಿಕ್ವೆಸ್ಟ್ ಮಾಡಿ ಅವ್ರಿಗೆ ದಕ್ಷಿಣೆ ಕೊಟ್ಟು ಅವ್ರ ಕಡೆಯಿಂದ ಅಡಿಗೆ ಮಾಡಿಸಿ ನಾವು ಬಡಿಸಿ ಊಟಕ್ಕೆ ಹಾಕ್ಬೇಕು. ಇದು ಒಂದ್ ರೀತಿಯಿಂದ. ಇಲ್ಲ ಅಂತಂದ್ರೆ ನಮ್ಮ ಮನೆಯಲ್ಲಿ ಏನೋ ಅನಾನುಕೂಲ ಬಂದಿದೆ, ಹಾಗಾಗಿ ಮಾಡ್ಲಿಕ್ಕೆ ಆಗಂಗಿಲ್ಲ ಅಂದ್ರೆ ನಾವೇ ಅವ್ರ ಮನೆಯೊಳಗೆ ಹೋಗಿ ಖುದ್ದಾಗಿ ನಾವೇ ಪ್ರಾರ್ಥನೆ ಮಾಡಿಕೊಂಡು ನಾವು ನಿಮ್ಗೆ ಅಡಿಗೆ ಮಾಡಿ ಊಟಕ್ಕೆ ಹಾಕ್ತೀವಿ, ನಮ್ಮ ಸಾಮಗ್ರಿಗಳನ್ನ ನೀವು ಅದಕ್ಕೆ ಪರ್ಮಿಷನ್ ಕೊಡಬೇಕು ಅಂತ ಕೇಳಿಕೊಂಡು ನಾವು ಅಡಿಗೆ ಮಾಡಿ ಅವ್ರಿಗೆ ಊಟಕ್ಕೆ ಹಾಕ್ತೀವಿ. ಒಂದ ಅವ್ರ ಕಡೆಯಿಂದೇ ಮಾಡಿಸಬೇಕು ಅವ್ರು ಒಪ್ಪಿಕೊಂಡ್ರೆ, ಇಲ್ಲಾಂದ್ರೆ ನಾವೇ ಮಾಡಿ ಅವರಿಗೆ ಹಾಕ್ಬೇಕು. ಊಟಕ್ಕೆ ಧನುರ್ಮಾಸದಲ್ಲಿ ಹಾಕುವುದು ಮಾತ್ರ ಬಿಡಬಾರದು. ಇಲ್ಲ ಅಂತ ಆದ್ರೆ ಆ ಬ್ರಾಹ್ಮಣನಿಗೆ, ಸ್ವಯಂ ಪಾಕಿಯಾದ ಬ್ರಾಹ್ಮಣನಿಗೆ ಅಡಿಗೆ ಕೊಟ್ಬಿಡಬೇಕು, ಎಲ್ಲ ಸಾಮಗ್ರಿಗಳನ್ನು ಕೊಟ್ಬಿಡು. ನೀನು ಮಾಡ್ಕೋಪ, ನೀನು ಏನಂತಿ ಎಲ್ಲರಿಗೂ ಚ ತಪ್ಪದೇನೆ ನಿನ್ನ ಊಟ ಆಗುವವರೆಗೂ ನಾನು ನಿನ್ನ ಜೊತೆಗೆ ಇರ್ತೇನೆ, ನನಗೆ ನಿನ್ನ ಪುಣ್ಯವನ್ನು ಕೊಡು, ನಮಗೆ ಆಶೀರ್ವಾದ ಮಾಡು, ನಿನಗೆ ಎಷ್ಟು ಬೇಕೋ ಅಷ್ಟು ದಕ್ಷಿಣೆಗಳನ್ನು ಕೊಡ್ತೀನಿ, ಆಶೀರ್ವಾದ ಮಾಡು ಅಂತ ಈ ಮೂರು ಕಥೆಗಳನ್ನ ಈ ನಾಲ್ಕನೇ ಅಧ್ಯಾಯದಲ್ಲಿ ಹೇಳುತ್ತಾರೆ. ಬ್ರಹ್ಮೋವಾಚ ಹರೇ ಪ್ರೀತಿ ವಿಧಾನಾರ್ಥಂ ಬ್ರಾಹ್ಮಣಾನಾಂ ನಿಮಂತ್ರಣಂ ಯಸ್ಮಿನ್ನೇವ ಹಿ ದಿನೇ ಇತ್ಯುಕ್ತಂ ತೋ ಸುರೋತ್ತಮ. ಬ್ರಾಹ್ಮಣನಿಗೆ ಆಮಂತ್ರಣ ಕೊಟ್ಟು, ದಂಪತಿಗಳಿಗೆ ಆಮಂತ್ರಣ ಕೊಟ್ಟು ತಾನು ಅನುಕೂಲ ಗೃಹೇ ನಾಸ್ತಿ ಕಥಂ ಕಾರ್ಯ ದ್ವಿಜೋತ್ತಮ. ಅಲ್ರಿ, ಮನೆಯೊಳಗೆ ಮಾಡ್ಬೇಕು ಅಂದ್ರೆ ಆಗುದಿಲ್ಲಲ್ಲ, ಏನ್ ಮಾಡ್ಬೇಕು? ಮನೆಯೊಳಗೆ ಆಗ್ಲಿಲ್ಲ ಅಂತಂದ್ರೆ ಎಲ್ಲರೂ ಒಂದ್ ಕಡೆ ಕೂಡ್ರಿ, ಎಲ್ಲಾ ದಿನಗಳಲ್ಲಿ ಮಾಡ್ಬೇಕು ಅಂತದ ನಿನ್ನೆ ಕೇಳಿದ್ರೆ ನೀವು ಎಲ್ಲಾ ದಿನಗಳಲ್ಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ವ್ಯತಿಪಾತ, ಭಾನುವಾರ ಅಂದ್ರೆ ರವಿವಾರ ಅಂತ ದಿನಗಳಲ್ಲಿ ಪರ್ವಕಾಲದಲ್ಲಿ ಮಾಡ್ರಿ, ಮಾಡಿದಾಗ ನಿಮಗೆ ಅಷ್ಟಾದ್ರೂ ಪುಣ್ಯ ಸಿಗ್ತದೆ ಅಂತ ಹೇಳಿದಂತೆ ಏತದ್ ಬ್ರೂಹಿ ಮಹಾಭಾವ ಸರ್ವಜ್ಞೋಸಿ ಸುರೋತ್ತಮ, ತಿಳಿದವನೇ ನೀನಲ್ಲ. ಹಾಗಾಗಿ ಪರಮಾತ್ಮ ಹಂಸರೂಪಿಯಾದ ಪರಮಾತ್ಮ ಹೇಳ್ತಾನೆ, ಬ್ರಾಹ್ಮಣಾನ್ ಗೃಹಮಾಹೂಯ, ಬ್ರಾಹ್ಮಣನಿಗೆ ಮನೆಗೆ ಕರೆದು ನಿಮಂತ್ರಯತಿ ಸತ್ತಮ ಪಶ್ಚಾತ್ ದ್ವಿಗುಣಂ ಪುಣ್ಯಂ ಗೃಹಂ ಗತ್ವಾ ತು ನಿಂತ್ರತೆ. ನೋಡ್ರಿ, ನಾವು ಬ್ರಾಹ್ಮಣರಿಗೆ ಮನೆಗೆ ಕರೆದು ಅವರಿಗೆ ಊಟಕ್ಕೆ ಹಾಕುವುದು ಏನು ಪುಣ್ಯ ಇದೆಯೋ ಅದಕ್ಕಿಂತ ಎರಡು ಪಟ್ಟು ಪುಣ್ಯ ಇದೆ. ನಾವು ಬ್ರಾಹ್ಮಣರ ಮನೆಗೆ ಹೋಗಿ ಅಡಿಗೆ ಮಾಡಿ ಅವರಿಗೆ ಊಟಕ್ಕೆ ಹಾಕಿದ್ರೆ ಅಷ್ಟು ಪುಣ್ಯ ಬರ್ತದೆ. ನಮ್ಮ ಸಾಮಗ್ರಿಗಳು ಎಲ್ಲ ತಗೊಂಡು ಹೋಗ್ಬೇಕು, ಅವರಿಗೆ ಕಿಟಿಪಿಟಿ ಮಾಡಬಾರ್ದು, ಅವ್ರಿಗೆ ತೊಂದರೆ ಕೊಡಬಾರ್ದು, ಅದು ಕೊಡ್ರಿ ಇದು ಕೊಡ್ರಿ ಅಂತ ಅನ್ಬಾರ್ದು. ಎಲ್ಲ ಉಪ್ಪು ಹಿಡ್ಕೊಂಡು ಎಲ್ಲ ತಗೊಂಡು ಹೋಗಿ ಭಾಂಡಿ ಸಾಮಾನುಗಳನ್ನು ತೆಗೆದುಕೊಂಡು ಹೋಗಿ ಜಾಗ ಮಾತ್ರ ನಾವು ಇಸ್ಕೊಂಡು, ಯಾಕೆ ನೀವು ಅಲ್ಲಿ ಮುಂಜಾನೆ ಥಂಡಿ ಒಳಗೆ ನಿಮ್ಮ ಮನೆಯಿಂದ ನಮ್ಮ ಮನೆಯವರೆಗೆ ಬರಬೇಕಲ್ಲ, ಅಷ್ಟು ತೊಂದರೆನೂ ನಾನು ನಿಮಗೆ ಕೊಡಬಾರದು ಅಂತ ಇದೆ ಅಂತ ಹೇಳಿ ಎಲ್ಲ ನಾವೇ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗಿ ಅವ್ರ ಮನೆಯಲ್ಲಿ ಅಡಿಗೆ ಮಾಡಿ ಹೊಲಸು ಮಾಡಿ ಬರಬಾರ್ದು, ಮತ್ತೆ ಎಲ್ಲ ಸ್ವಚ್ಛ ಮಾಡಿಕೊಟ್ಟು ಯಥಾವತ್ತಿದ್ದಂತೆ ಮಾಡಿಕೊಟ್ಟು ಅವ್ರಿಗೆ ಊಟಕ್ಕೆ ಹಾಕಿ ಬಂದರೆ ಎರಡು ಪಟ್ಟು ಪುಣ್ಯ ಬರ್ತದೆ. ಯಾಕೆ ಶ್ರಮ ಜಾಸ್ತಿ ಇದೆ, ನಾವೆಲ್ಲಿಂದ ಹೋಗಿ ಎಲ್ಲ ಮಾಡಿಕೊಂಡು ಮತ್ತೆ ಸ್ವಚ್ಛ ಮಾಡಿಕೊಂಡು ಬರ್ಬೇಕಲ್ಲ, ಶ್ರಮ ಜಾಸ್ತಿ, ಎಷ್ಟು ಶ್ರಮ ಪಡ್ತೇವೋ ಅದಕ್ಕಾಗಿ ಎರಡು ಪಟ್ಟು. ತಸ್ಮಾಚ್ಚ ದ್ವಿಗುಣಂ ಪುಣ್ಯಂ ಗೃಹಂ ಗತ್ವಾ ನಿಮಂತ್ರಯೇ ತದ್ವಚಸ್ವ ಭೋಜನಂ ಜ್ಞೇಯಂ ಇತಿ ವಿದ್ಧಿ ಸುರೋತ್ತಮ. ಆಗ್ಲಿಲ್ಲ ಅಂತಂದ್ರೆ ತಸ್ಮಾತ್ ದ್ವಿಗುಣಂ ಪುಣ್ಯಂ ಸ್ವಯಂ ಪಾಕೆ ಕೃತೇಜಸಿ, ಇದರ ಎರಡು ಪಟ್ಟು ಪುಣ್ಯ ಬರುತ್ತದೆ. ಮನೆಗೆ ಬ್ರಾಹ್ಮಣನಿಗೆ ಕರೆದು ಊಟಕ್ಕೆ ಹಾಕಿದ್ರೆ ಏನು ಪುಣ್ಯ ಬರಬೇಕೋ ಅದರ ಎರಡು ಪಟ್ಟು ಪುಣ್ಯ ನಾವು ಅವನ ಮನೆಗೆ ಹೋಗಿ ನಮ್ಮ ಸಾಮಗ್ರಿಗಳನ್ನು ತೆಗೆದುಕೊಂಡು ಊಟಕ್ಕೆ ಹಾಕಿದ್ರೆ ಪುಣ್ಯ ಬರ್ತದೆ. ಅದರ ಎರಡು ಪಟ್ಟು ಪುಣ್ಯ ಅಂದ್ರೆ ಐದು ಪಟ್ಟು ಪುಣ್ಯ ಹೆಚ್ಚು ಬರ್ತದೆ ಸ್ವಯಂ ಪಾಕಿಯಾದ ಬ್ರಾಹ್ಮಣನಿಗೆ ನಾವು ಅಡಿಗೆಗೆ ವ್ಯವಸ್ಥೆ ಮಾಡಿ ಕೊಟ್ಟರೆ. ಯಾಕೆಂದ್ರೆ ಅವನ್ ತಕರಾರು ಬಹಳ ಇರ್ತದೆ ಸ್ವಯಂ ಪಾಕಿಯಾದ ಬ್ರಾಹ್ಮಣನಿಗೆ, ಅದಾಗ್ಬೇಕು ಇದಾಗ್ಬೇಕು, ಇದೇ ಮಡಿಬೇಕು ಅದೇ ಮಡಿಬೇಕು, ದೂರ ಸರೀರಿ ಹತ್ರ ಬರ್ರಿ ಜಿಗಿರಿ ಕುಣಿರಿ ಅಂತಿರ್ತಾನ ಅವನು. ಅಷ್ಟೆಲ್ಲ ವ್ಯಕ್ತಿ ತ್ರಾಸ ಕೊಡು ವ್ಯಕ್ತಿಗೆ ನೀವು ಸಮಾಧಾನದಿಂದ ಸಿಟ್ಟಿಗೆ ಬರದೇನೆ ಅನುಕೂಲ ಮಾಡಿಕೊಟ್ಟು ಊಟಕ್ಕೆ ಹಾಕಿದ್ರೆ ಬಹಳ ಪುಣ್ಯ ಇದೆ. ಅದೊಂದು ವೈರಾಗ್ಯ, ಅದೊಂದು ತಪಸ್ಸು. ಹಾಗಾಗಿ ತಸ್ಮಾತ್ ಅಷ್ಟಗುಣಂ ಪುಣ್ಯಂ, ಸಾರಿ ನಾ ದ್ವಿಗುಣ ಅಂದೆ, ಅಷ್ಟಗುಣ ಪುಣ್ಯ ಬರ್ತದೆ, ಎಂಟು ಪಟ್ಟು ಪುಣ್ಯ ಬರ್ತದೆ ಅಂತ ಹೇಳಿದ್ದಾರೆ. ತಸ್ಮಾತ್ ಅಷ್ಟಗುಣಂ ಪುಣ್ಯಂ ಗೃಹಂ ಗತ್ವಾ ಸಮರ್ಪಿತಂ, ಗೃಹಕ್ಕೆ ಹೋಗಿ ಸಮರ್ಪಣೆ ಮಾಡಿದ್ರೆ ಅನ್ನಂ ದತ್ವಾ ದ್ವಿಜೇಂದ್ರಾಯ. ಇಲ್ಲದೆ ಇದ್ರೆ ನಮ್ಮ ಮನೆಯೊಳಗೆ ಎಲ್ಲ ಅಡಿಗೆ ಮಾಡ್ಕೊಳ್ಳೋದು, ನಮ್ಮ ಮನೆಯೊಳಗೆ ಅಡಿಗೆ ಮಾಡಿಕೊಂಡು ಅವ್ರ ಮನೆಯ ತನ ಮಡೀಲೆ ಹೋಗಿ ಅವರಿಗೆ ಎಲಿ ಹಾಕಿ ಊಟಕ್ಕೆ ಕೂಡಿಸಿ ಆ ಊಟಕ್ಕೆ ಕೂಡಿಸಿ ಎಲ್ಲ ಬಡಿಸಿ ಅವ್ರಿಗೆ ಊಟ ಮಾಡಿ ಕರ್ಕೊಂಬರೋದು. ಒಂದ ನಮ್ಮ ಮನೆಗೆ ಕರೆದು ಊಟಕ್ಕೆ ಹಾಕಬೇಕು, ಇಲ್ಲದೇ ಇದ್ರೆ ಅವ್ರ ಮನೆಯೊಳಗೆ ಹೋಗಿ ನಾವು ಅಡಿಗೆ ಮಾಡಿ ಹಾಕಬೇಕು, ಇಲ್ಲದಿದ್ರೆ ಅವ್ರಿಗೆ ಕೊಟ್ಟು ಅಡಿಗೆ ಮಾಡ್ಕೋರಿ ಅಂತ ಹೇಳಬೇಕು, ಇಲ್ಲದೇ ಇದ್ರೆ ನಮ್ಮ ಮನೆಯೊಳಗೆ ನಾವು ಅಡಿಗೆ ಮಾಡಿಕೊಂಡು ತೆಗೆದುಕೊಂಡು ಹೋಗಿ ಅವ್ರ ಮನೆಯೊಳಗೆ ಊಟಕ್ಕೆ ಹಾಕಿ ಬರಬೇಕು. ಒಟ್ಟು ನೀವು ಊಟಕ್ಕೆ ಹಾಕು ತಪ್ಪಿಸ್ಬೇಡಿ, ಏನಾದ್ರೂ ಮಾಡಿ ಊಟಕ್ಕೆ ಹಾಕಿರಿ. ಧನುರ್ಮಾಸದಲ್ಲಿ ಊಟ ಮಾಡ್ರಿ, ಪ್ರತಿನಿತ್ಯ ಆಗದೇ ಇದ್ದರೂ ರವಿವಾರ ವ್ಯತಿಪಾತ ಇಂಥ ದಿನಗಳಲ್ಲಾದ್ರೂ ಮಾಡ್ರಿ. ದಾನ ಕೊಡುವುದನ್ನು ಹಿಂದಿನ ಭಾಗದಲ್ಲಿ ಹೇಳಿದ್ದಾರೆ ಅಧ್ಯಾಯದಲ್ಲಿ. ಹಾಗಾಗಿ ಮಹಾಪಾತಕ ನಿರ್ಮುಕ್ತೋಪಿ ಗಚ್ಚೇದ್ ವೈಷ್ಣವ ಮಂದಿರೇ.
ಎಷ್ಟೇ ಪಾಪ ಮಾಡಿರಲಿ ಅವನು, ಮಹಾಪಾತಕ ಮಾಡಿರಲಿ, ಏನೇನು ಪಾಪಗಳಿವೆ ಪಂಚ ಮಹಾಪಾತಗಳು, ಎಲ್ಲಾ ಪಾಪಗಳನ್ನು ಮಾಡಿದ್ದರೂ ಈ ಧನುರ್ಮಾಸದಲ್ಲಿ ತಾನು ಈ ವಿಧಿವಿಧಾನಬದ್ಧವಾಗಿ ಧನುರ್ಮಾಸ ವ್ರತವನ್ನು ಆಚರಣೆ ಮಾಡಿದ ಅಂತಾದರೆ ಗಚ್ಚೇತ್ ವೈಷ್ಣವ ಮಂದಿರೇ, ವಿಷ್ಣು ಮಂದಿರಕ್ಕೆ ನೇರವಾಗಿ ಹೋಗ್ತಾನೆ. ಯಾಚಯೇತ್ ವೈಷ್ಣವಸ್ಯಾನ್ನಂ ತದಭಾವೇ ಜಲಂ ಪಿಬೇ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ಭಿಕ್ಷೆ ಬೇಡುವಾಗ, ಬ್ರಾಹ್ಮಣರಾದರೂ ಭಿಕ್ಷೆ ಬೇಡಬೇಕಾದಾಗ ಭಿಕ್ಷೆ ಬೇಡಬೇಕು ಅಂತ ಶೂದ್ರಾದಿ ಮನೆಗಳಿಗೆ ಹೋಗಿ ಭಿಕ್ಷೆ ಬೇಡುವಂತೆ ಇಲ್ಲ. ಶುದ್ಧ ನಿತ್ಯ ಆಹ್ನಿಕವನ್ನು ಮಾಡ್ತಕ್ಕ, ವೇದ ಪಾಠಗಳನ್ನು ಮಾಡ್ತಕ್ಕ, ಸದಾಚಾರ ಸದ್ಗ್ರಸ್ತನಾದ ವ್ಯಕ್ತಿ, ಕೊಡಲು ಸಮರ್ಥನಾದ ವ್ಯಕ್ತಿ ಹತ್ರ ಹೋಗಿ ಭಿಕ್ಷೆ ಕೇಳಬೇಕು. ಅವನು ನಮ್ಮಂತೆ ಭಿಕ್ಷುಕನೇ ಇದ್ರ ಅವನ ಹತ್ರ ಹೋಗಿ ಕೇಳಿದ ಅವನೇನು ಕೊಡ್ತಾನೆ ಪಾಪ, ಇದ್ದದ್ದು ಕೊಡ್ಬೇಕಾಗ್ತದೆ, ಕೊಡೋದಿಲ್ಲ ಅಂತಿಲ್ಲ, ಅವನಿಗೆ ಉಪವಾಸ ಕೊಡುವಂತೆ ಆಗ್ತದೆ. ಎಲ್ಲ ನಿಯಮಗಳಿವೆ. ವ್ರತವನ್ನು ಭಿಕ್ಷೆಯನ್ನು ಕೇಳುವ ವ್ಯಕ್ತಿಗೂ ಇಷ್ಟೆಲ್ಲ ನಿಯಮ ಅನುಷ್ಠಾನ ಮಾಡಿ ಕೆಲವರು ತಿರುಸಟ್ಟಿರ್ತಾರೆ, ಏ ಅಂಥವ್ರ ಮನೆಗೆ ಹೋಗಿ ಕೇಳ್ತೇನೆ ನಾನು ಅಂತ ಪರೀಕ್ಷೆ ಮಾಡ್ಲಿಕ್ಕೆ ಕೆಲವರು ಇರ್ತಾರೆ, ಅಂಥವ್ರು ಮಾಡ್ತಿರ್ತಾರೆ. ಅದಕ್ಕೆ ಪುಣ್ಯ ಬಹಳ ಇದೆ, ಇಲ್ಲಂದಿಲ್ಲ. ಆದರೆ ಕೇಳುವ ವ್ಯಕ್ತಿಯ ಜವಾಬ್ದಾರಿ, ಕೇಳುವ ಹೋಗ ಯಾರ ಮನೆಗೆ ನಾವು ಹೋಗಿ ಕೇಳ್ತೀವೋ ಆ ವ್ಯಕ್ತಿಗೆ ತೊಂದರೆ ಆಗ್ಬಾರ್ದು. ಹಾಗಾಗಿ ಶುಚಿರ್ಭೂತವಾದ ವ್ಯಕ್ತಿಯ ಮನೆಗೆ ಹೋಗಿ ನಾವು ಭಿಕ್ಷೆಯನ್ನು ಕೇಳಬೇಕು. ಹಾಗಾಗಿ ಭೋಜಯಿತ್ವಾ ಗೃಹಂ ಗಚ್ಚೇತ್ ಮುಕ್ತೋ ಭವತಿ ಧ್ರುವಂ, ಹೀಗೆ ಮಾಡಬೇಕು ಅಂತ ಹೇಳ್ತದೆ. ದ್ವಾಪರ ಯುಗದಲ್ಲಿ ಒಂದು ಕಥೆ ಆಯಿತು. ಯಾಕಿಷ್ಟು ನಾನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಹಂಸರೂಪಿಯಾದ ಪರಮಾತ್ಮ ಬ್ರಹ್ಮದೇವರಿಗೆ ಹೇಳ್ತಾನೆ, ದ್ವಾಪರ ಯುಗದಲ್ಲಿ ಧರ್ಮಾದಿಗಳು ಕಾಡಿಗೆ ಹೋದರು. ಕಾಡಿಗೆ ಹೋದಾಗ ಅಲ್ಲಿ ಪ್ರತಿನಿತ್ಯ ಬ್ರಾಹ್ಮಣರಿಗೆ ಭೋಜನಕ್ಕೆ ಹಾಕ್ತಾ ಇದ್ರು. ತಸ್ಮಿನ್ನೇವ ಹಿ ದಿನೇ ಮಧ್ಯಾಹ್ನ ಸಮಯೇ ಚ, ದ್ವಾಪರ ಯುಗದಲ್ಲಿ ಬ್ರಾಹ್ಮಣಾನಾಂ ಸಹಸ್ರಂತು, ಸಾವಿರಾರು ಮಂದಿಗೆ ಊಟಕ್ಕೆ ಹಾಕ್ತಾ ಇದ್ರು. ಎಂತಹದ್ದು ಅವರು ಭಾಗ್ಯ ಏನು ಅಂದ್ರೆ, ಒಬ್ಬ ಬ್ರಾಹ್ಮಣ ಸಿಗುವುದಿಲ್ಲ, ಸಿಕ್ಕರು ಅವನಿಗೆ ಸಂತೋಷಪಡಿಸುವಷ್ಟು ಯೋಗ್ಯತೆ ನಮಗಿರುವುದಿಲ್ಲ. ಅಂಥ ಪ್ರಸಂಗದಲ್ಲಿ ಕಾಡಿನಲ್ಲಿ, ಅರಮನೆಯಲ್ಲಿ ಅಂತೂ ಬೇರೆ ಮಾತು, ಕಾಡಿನಲ್ಲಿ ಸಾವಿರ ಮಂದಿ ಬ್ರಾಹ್ಮಣರಿಗೆ ಬಂಗಾರ ತಟ್ಟೆಯಲ್ಲಿ ಧರ್ಮಾದಿಗಳು ಊಟಕ್ಕೆ ಹಾಕ್ತಾ ಇದ್ರು. ದ್ರೌಪದಿ ದೇವಿ ಅಡಿಗೆ ಮಾಡ್ತಾ ಇದ್ಲು, ಅಕ್ಷಯ ಪಾತ್ರೆ ಇತ್ತು, ಅವೆಲ್ಲ ಮುಂದಿಂದು. ಅಂತೂ ತಾವು ಮನಸ್ಸು ಮಾಡಿ ಅಷ್ಟು ಮಂದಿಗೆ ದಿವಸಕ್ಕೆಲ್ಲ ಮತ್ತೆ ಎಲ್ಲ ವ್ಯವಸ್ಥೆ ಮಾಡ್ಬೇಕಲ್ಲ, ಮಾಡ್ತಾ ಇದ್ರು. ಆ ಸಮಯದಲ್ಲಿ ಅಡಿಗೆ ಎಲ್ಲ ಮುಗಿದು ಹೋಗಿತ್ತು ಧನುರ್ಮಾಸದಲ್ಲಿ. ಸ್ವಲ್ಪ ಮಧ್ಯಾಹ್ನ ಹೊತ್ತಿಗೆ ಬಂದ, ಮುಂಜಾನೆ ಮಾಡಿ ಇಟ್ಟಿವಿ ನೀನು ಅಡಿ ಅಂತ ಕಳಿಸ್ಲಿಲ್ಲ ಅವರು. ಕೂಡು ಅಂತ ಹೇಳಿ ಕೂಡಿಸ್ಕೊಂಡ್ರು ಅವನನ್ನ. ಇರ್ಲಿ, ಬರ್ತಾಳೆ ದ್ರೌಪದಿ ಬರ್ತಾಳೆ, ಈಗ ಅಡಿಗೆ ಆಗಿದೆ, ಇಲ್ಲಿ ಹೊರಗೆ ಹೋಗಿದ್ದಾಳೆ, ಬರ್ತಾಳೆ, ಒಂದ್ ನಿಮಿಷ ಸ್ವಲ್ಪ ತಡಿ. ಅನ್ನಾರ್ಥಿ ಬ್ರಾಹ್ಮಣ ಕಶ್ಚಿತ್ ಧರ್ಮರಾಜ ಗೃಹಂ ಪ್ರತಿ, ಧರ್ಮರಾಜನ ಮನೆಯನ್ನು ಕುರಿತು ಅನ್ನಾರ್ಥಿಯಾದ ಬ್ರಾಹ್ಮಣ ಬಂದ. ದುಷ್ಪಾಚ ಧರ್ಮರಾಜಾನಂ ಅನ್ನಂ ದುಹಿತ ಯುವಾಚ, ಅನ್ನವನ್ನು ಕೊಡಪ್ಪ ಅಂತ ಕೇಳಿದ. ಶ್ರುತ್ವ ತದಾ ಅಬ್ರವೀದ್ ವಾಕ್ಯಂ ಶ್ರುತ್ವ ಆಗಚ್ಚ ದ್ವಿಜೋತ್ತಮ ಯುಕ್ತುತ್ವ ತದಾ ವಿಪ್ರೋ ಸ್ವಯಂ ಪಾಕಿ ಚ ತದ್ಭುತಃ. ನಾನು ಅಡಿಗೆ ಮಾಡಿ ಹಾಕ್ತೇನೆ, ಇಲ್ಲ ಇಲ್ಲ, ನೀವು ಅಡಿಗೆ ಮಾಡಿದ್ ನಾವು ಊಟ ಮಾಡಂಗಿಲ್ಲ, ನಾನು ಸ್ವಯಂ ಪಾಕಿ, ನಾನು ನಾನೇ ಅಡಿಗೆ ಮಾಡ್ಕೋಬೇಕು, ನಾನೇ ಊಟಕ್ಕೆ ಹಾಕ್ಬೇಕು, ನಾನೇ ಊಟ ಮಾಡ್ಬೇಕು ಅಂದಾಗ ಸರಿ ಆಗ್ಲಿ, ನಿನಗೆಲ್ಲ ವ್ಯವಸ್ಥೆ ಮಾಡಿಕೊಡ್ತಾಳೆ ದ್ರೌಪದಿ ಪಾಕಕರ್ತಿ. ನಮ್ಮ ಅಡಿಗೆ ಎಲ್ಲ ಜವಾಬ್ದಾರಿ ಮಾಡೋವಳು, ತಗೊಳ್ಳೋರು, ಊಟಕ್ಕೆ ಹಾಕೋಳು ಜವಾಬ್ದಾರಿ ದ್ರೌಪದಿದು, ಹೆಂಡತಿದು. ಬಡಿಸುವವನು ಭೀಮಸೇನ. ಕೃಷ್ಣಾರ್ಪಣ ಮಸ್ತು ಹೇಳೋದು ಕೆಲಸ ನಂದಷ್ಟೇ, ನಾವು ದೊಡ್ಡವನು.
ಹಾಗಾಗಿ ದ್ರೌಪದಿ ಪಾಕಕರ್ತಿ ಭೀಮಸ್ತು ಪರಿವೇಶತಿ ಬ್ರಾಹ್ಮಣಾನಾಂ ಭೋಜನಂತು ಅಹಂ ಕರ್ತ ದ್ವಿಜೋತ್ತಮ. ಹಾಗಾಗಿ ನಾನು ಬಂದು ಕೃಷ್ಣಾರ್ಪಣಸ್ತು ಹೇಳ್ತೇನೆ, ಅವ್ರು ಬರ್ತಾಳೆ, ನಿನಗೆಲ್ಲ ವ್ಯವಸ್ಥೆ ಮಾಡಿ ಕೊಡ್ತಾಳೆ ಅಂದಾಗ ತಸ್ಮಾನ್ ಮಮ ಗೃಹೇ ವಿಪ್ರ ಸಂದೇಹೋ ನೈವ ವಿದ್ಯತೆ ಅಂದಾಗ ಅವಂತಾನೆ, ನನ್ನ ನಿನ್ನ ಮನೆಯೊಳಗೆ ಜಾಗ ಕೊಡಬೇಕು, ಜಾಗ ನನ್ನ ಮನೆಯೊಳಗೆ ಅಡಿಗೆ ಮಾಡ್ಕೊಳ್ಳಿಕ್ಕಿಲ್ಲ, ಅಡಿಗೆ ಮಾಡ್ಕೊಳ್ಳಿಕ್ಕೆ ನನ್ನ ಮನೆಯೊಳಗೆ ಜಾಗ ಇಲ್ಲ, ಮತ್ತೆ ನಿನಗೆ ಅಡಿಗೆ ಮಾಡಿ ಊಟಕ್ಕೆ ಹಾಕ್ತಾರೆ, ನೀನು ಅಡಿಗೆ ಮಾಡ್ಕೊಳ್ಳಿಕ್ಕೆ ಜಾಗ ಇಲ್ಲ ನೋಡಪ್ಪ ಅಂತಿಷ್ಟಂದಾಗ ಸರಿ ಆಗ್ಲಿ. ತಸ್ಮಿನ್ನೇವ ಹಿ ಕಾಲೇತು ಕೃಷ್ಣೋ ಉಪಗಚ್ಚ. ಇಷ್ಟಂದಾಗ ಎಷ್ಟೋ ಒಂದು ನಲ್ವತ್ತು ನಿಮಿಷ ಐವತ್ತು ನಿಮಿಷ ಅಲ್ಲೇ ನಿಂತವ ಬ್ರಾಹ್ಮಣ, ದ್ರೌಪದಿ ಬರ್ತಾಳೆ ಅಂತ ಇವನು ನಿಂದ್ರಿಸ್ಬಿಟ್ಟ ಧರ್ಮರಾಜ. ಆ ಕಾಲಕ್ಕೆ ಕೃಷ್ಣ ಬಂದ. ಕೃಷ್ಣ ಬಂದಾಗ ಅಬ್ರವೀತ್ ಯಾದವ ಶ್ರೇಷ್ಠೋ ಕಸ್ಮಾತ್ ತಿಷ್ಟತಿ ವಾಂತಕೆ, ಯಾಕೆ ನಿಂತನವನು, ಯಾರವನು ಬ್ರಾಹ್ಮಣ, ಯಾಕೆ ನಿಂದ್ರಿಸಿ ಅವನಿಗೆ? ಇಲ್ಲ ಅವ ಸ್ವಯಂ ಪಾಕಿ ಅಂತೆ, ಹಾಗಾಗಿ ನಮ್ಮ ಹತ್ರ ಜಾಗಿಲ್ಲ, ಅವನಿಗೆ ಅಡಿಗೆ ಮಾಡ್ಕೋಬೇಕು ಅಂದ್ರೆ ಎಲ್ಲ ಫುಲ್ ಇದೆ, ನಮ್ಮ ಅಡಿಗೆ ಮನೆ ಫುಲ್ ಇದೆ, ಬೆಡ್ರೂಮ್ ಫುಲ್ ಇದೆ, ಹಾಲ್ ಎಲ್ಲ ಕಿಚನ್ ಎಲ್ಲ ಫುಲ್ ಇದೆ, ಇವನಿಗೆ ಪ್ರತ್ಯೇಕ ಮಾಡ್ಕೋಬೇಕು ಅಂದ್ರೆ ಜಾಗಿಲ್ಲ. ನಮ್ಮ ಅರಮನೆ ಇತ್ತು ಅಂದ್ರೆ ಬೇಕಾದೆಲ್ಲ ಜಾಗ ಇರ್ತಿತ್ತು, ನಾವು ವನವಾಸಕ್ಕೆ ಬಂದೀವಿ, ಇಲ್ಲಿ ಇದ್ದೀವಿ, ಎಲ್ಲಿ ಕೊಡ್ಬೇಕು ಜಾಗ ಅಂತ ತಾನಂದ. ಅದಕ್ಕ ಕೃಷ್ಣ ಅಂತಾನೆ, ಏನ್ ವಿಚಾರ ಮಾಡ್ತೀನಿ ನೀನು? ರಾಜ ತದಾ ಬ್ರವೀತ್ ಕೃಷ್ಣಂ ಸ್ವಯಂ ಪಾಕಿ ಕರೋದ್ಯಹಂ. ಹಂಗಂದ್ರೆ ಹೋಗಂತ ಹೇಳವನಿಗೆ, ನಿಂದ್ರಿಸಿ ಯಾಕೆ ಮತ್ತೆ? ಜಾಗ ಇಲ್ಲ ಅಂತ ಹೇಳಿ ಬ್ರಾಹ್ಮಣನ ನಿಂದ್ರಿಸಿ ಏನ್ ಮಾಡೋದು? ಇಲ್ಲ ಹೋಗು ಅಂತ ಹೇಳಿಕ್ ನನಗೆ ಇಚ್ಛ ಇಲ್ಲ, ಅನ್ನಾರ್ಥಿ ಬಂದವನಿಗೆ ಹಾಗೆ ಕಳಿಸೋದು ಹೇಗೆ ನನಗೆ? ಹಂಗಂದ್ರೆ ಮತ್ತೆ ಜಾಗ ಕೊಡು, ಜಾಗನೂ ಕೊಡೋದಿಲ್ಲ, ಹೋಗು ಅನ್ನೋದಿಲ್ಲ, ಅವನು ನಿಂತ ಏನ್ ಮಾಡ್ಬೇಕು ಅವ ಅಂತ ಕೃಷ್ಣ ಕೇಳ್ತಾನೆ. ಇತ್ಯುಕ್ತವಂತಂ ರಾಜಾನಂ ಮೂಚೆ ಕೃಷ್ಣೋ ಜಗತ್ ಜಗದ್ಗುರು ಏವಂ ಚಿತ್ಯರ್ಹಿ ರಾಜೇಂದ್ರ ಆಜ್ಞಾಂ ದೇಹಿ ದ್ವಿಜೋತ್ತಮ. ಕಳಿಸೋ ನನ್ನ. ಶಕ್ತಿರ್ನಾಸ್ತಿ ಸುಖಂ ಗಚ್ಚ, ನನ್ನ ಕಡೆ ಇಲ್ಲಪ್ಪ ಶಕ್ತಿ ಸಾಮರ್ಥ್ಯಗಳಿಲ್ಲ, ನೀನು ಊಟಕ್ಕೆ ಹಾಕಿ ಹೊಟ್ಟೆ ತುಂಬಿಸು ಯೋಗ್ಯತೆ ನಂದಲ್ಲ, ನೀನು ಹೋಗು. ಏ ಹೇ ಹಂಗೆಲ್ಲ ಅನ್ಲಿಕ್ಕೆ ನನಗೆ ಹಂಗಿಲ್ಲ, ಶಾಪ ಕೊಟ್ಟಾನ ಎಲ್ಲಾರು, ಹಂಗಂದ್ ಜಾಗ ಕೊಡು ಅಂತ ಹೇಳಿದಾಗ ಭೋಜನಸ್ಥ ಸ್ಥಳಂ ವಿಪ್ರ ಸ್ವಯಂ ಪಾಕಂ ಕುರುಶ್ವಃ, ಮೊದಲಿಗೆ ಜಾಗ ಕೊಡೋನಿಗೆ ಏನು ಹುಚ್ಚುತನ ಮಾಡ್ತಿ ಅಂತ ಹೇಳಿ ಕೃಷ್ಣ ಸ್ವಯಂ ಪಾಕಿಯಾದ ಬ್ರಾಹ್ಮಣ ಸ್ವಯಂ ಪಾಕಂ ಚ ಕೃತ್ವಾತು ಸರ್ವೋಪಸ್ಕರ ಸಂಯುತಂ ವಿಪ್ರೇ ಸಾಕಂ ಗತಾ ವಿಪ್ರ ಭಕ್ತಿ ಮಾನ್ ರಾಜಮಂದಿರೇ. ಭಕ್ತಿಯಿಂದ ರಾಜ ರಾಜ್ಯದಲ್ಲಿ ಸ್ಥಳ ಕೊಟ್ಟ. ಏಕಪತ್ರಂ, ಆಗ ಏನಾಯ್ತು, ಸರಿ ಆಗ್ಲಿ ಅಂತ ಹೇಳಿ ಅವನ ಜೊತೆಗೆ ಮತ್ತೆ ನಾಲ್ಕು ಮಂದಿ ಬ್ರಾಹ್ಮಣರು ಇದ್ರು, ಅವ್ರನ್ನೂ ಊಟಕ್ಕೆ ಕುಡಿಸಿದ್ರು. ಸ್ವಯಂ ಪಾಕಿಯಾದ ಬ್ರಾಹ್ಮಣ ಸ್ವಯಂ ತಾನೇ ಅಡಿಗೆ ಮಾಡಿಕೊಂಡ, ದ್ರೌಪದಿ ಎಲ್ಲ ವ್ಯವಸ್ಥೆ ಮಾಡಿದ್ಲು. ಅಡಿಗೆ ಆದ್ಮೇಲೆ ಊಟ ಮಾಡಬೇಕು, ಊಟ ಮಾಡಿದ ಕೃಷ್ಣಾರ್ಪಣ ವಸ್ತು ಹೇಳಿದ, ಎಲ್ಲ ಆಯ್ತು. ಬಡಿಸುವುದು ತಾನೇ ಬಡಿಸ್ಕೊಂಡು ಊಟ ಮಾಡಿದ ಪಾಪವ. ಆಗ ಕೃಷ್ಣನೇ ಸ್ವಯಂ ತಾನು ರಾಜ ತದಾ ಬ್ರವೀತ್ ಕೃಷ್ಣಂ ಕಥಮೇತ್ ವಿವಾಹ ಚ ಇತ್ಯುಕ್ತವಂತಂ ರಾಜಾನಂ ವಿಸ್ಮಿತೋಸ್ಮಿ ಮಹಾಮತೆ. ಕೃಷ್ಣನೇ ಎಂಜಲುಗಾಮ ಮಾಡ್ತಾನೆ. ಬ್ರಾಹ್ಮಣರ ಎಂಜಲುಗಾಮ ನಾವು ಮಾಡ್ಲಿಕ್ಕೆ ಹಿಂದೆ ಮುಂದೆ ಮಾಡಿದ್ರೆ ದೇವರಂತಾನೆ ನಾ ಮಾಡ್ತೇನೆ ಮುಂದೆ ಬಂದು, ನೀವು ಬಿಡ್ರಿ ಅಂತ ಹೇಳಿ ಸ್ವಯಂ ತಾನು ಕೃಷ್ಣ ಬಂದು ಎಂಜಲುಗಾಮ ಮಾಡ್ತಾನೆ. ಆದ್ರೆ ಈ ಸ್ವಯಂ ಪಾಕಿಯಾದ ಬ್ರಾಹ್ಮಣನ ಎಲೆಯನ್ನು ತಾನು ತೆಗೆಯುವುದಿಲ್ಲ, ಬಿಟ್ಬಿಡ್ತಾನೆ. ಬಂದಾಗ ಧರ್ಮರಾಜ ಕೇಳ್ತಾನೆ, ಎಲ್ಲ ಎಂಜಲುಗಾಮ ಮಾಡಿದಿ, ಎಲ್ಲ ಎಲೆ ತೆಗೆದಿ, ಗೋಮ ಹಚ್ಚಿದಿ, ಆ ಎಲೆ ಯಾಕೆ ಬಿಟ್ಟಿ? ನಾನ್ ಮರ್ತು ಬಿಟ್ಟೆ ಅಂತ. ನಾನ್ ಮರ್ತು ಬಿಟ್ಟೆ, ನೀನ್ ತೆಗಿ.
ಅಂತಂತಾನೆ. ಅಂದಾಗ ಸರಿ ಆಗ್ಲೇ ನಾನು ತೆಗಿತೀನಿ ಅಂತ ಹೇಳಿ ತೆಗಿತಾ ತೆಗಿತಾ ಹೋದರೆ ಪಾಣಿ ಪಾಣಿ ಅನಂತ ಅಗಮತ್ ಸಹಸ್ರಂಚ ಯದಾಭವತ್. ತೆಗಿತಾ ಹೋಗ್ತಾನೆ ಬರ್ತದ, ತೆಗಿತಾನೆ, ಎಷ್ಟು ತೆಗಿತಾನೆ ಬರ್ತಾನೆ, ಎಷ್ಟು ತೆಗಿತದ ಎಲಿ, ಅಷ್ಟು ಎಲಿಗಳು ಬರ್ತಾ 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 ಹೋಯ್ತು. ಗಾಬರಿ ಆದವ, ಏನು ಸ್ವಾಮಿ ಇದೆ, ಈ ಗಾಬರಿ ಆಗ್ಬೇಕಂತ ನಾನು ನಿನಗೆ ಎಲಿ ತೆಗಿಲಿಕ್ಕೆ ಹೇಳಿದ್ದು, ನಾ ತೆಗೆಯೋದು ಬಿಟ್ಟಿದ್ದು ಈ ಕಾರಣಕ್ಕೆ ಅಂತ ಕೃಷ್ಣ ಅವನಿಗೆ ಹೇಳ್ತಾನೆ. ಸಮಾ ಸಮಾಪ್ತಿರ್ನ ಭವೇತ್ ತತ್ರ ಕೃಷ್ಣೋ ಯದ್ಯೋಗಾಂ ಯದಾ ನೃಪಃ ಏತದ್ ಆಶ್ಚರ್ಯಂ ಮನ್ವಾನಃ ಸ್ವಯಂ ಪಾಕಂ ಮಹಾಪತಿ. ಸ್ವಯಂ ಪಾಕ ಅಂದ್ರೆ ಸ್ವಯಂ ಪಾಕಿ ಅಂದ್ರೆ ಏನ್ ತಿಳ್ಕೊಂಡು, ಆ ಸ್ವಯಂ ಪಾಕಿ ಆದವನು ಯಾರಲ್ಲ, ಸ್ವಯಂ ಕೃಷ್ಣನೇ ಮತ್ತೊಂದು ರೂಪದಿಂದ ಬ್ರಾಹ್ಮಣನ ವೇಷದಲ್ಲಿ ಬಂದು ತಾನು ಅವನಿಗೆ, ಅವನು ಏನಾಗಿತ್ತು ಇಲ್ಲಿ ಬಂದಿಲ್ಲ, ಮಹಾಭಾರತದಲ್ಲಿ ಇದೆ, ಇಷ್ಟು ಮಂದಿ ಬ್ರಾಹ್ಮಣರಿಗೆ ನಾನು ಊಟಕ್ಕೆ ಹಾಕ್ತೇನೆಲ್ಲ ಪ್ರತಿನಿತ್ಯ, ಎಲ್ಲರಿಗೆ ಸಂತೋಷ ಪಡಿಸ್ತೇನೆ ಅಂತ ಪಾಪ ಅನ್ಕೊಂಡ. ಸೊಕ್ಕಿನಿಂದ, ಅಹಂಕಾರದಿಂದ ಅಥವಾ ಏನೋ ವಿಚಾರದಿಂದ ಅಂದಿದ್ದಲ್ಲ, ಇಷ್ಟೂ ವಿಚಾರ ಮನಸ್ಸಿನಲ್ಲಿ ಬರಬಾರದು ಅನ್ನೋ ಸಲುವಾಗಿ ಕೃಷ್ಣ ಒಂದು ರೂಪದಿಂದ ಬಂದು ನಿನಗೆ ಶಕ್ತಿ ಇಲ್ಲ, ಅಥವಾ ಒಬ್ಬ ಬ್ರಾಹ್ಮಣನಿಗೆ ಊಟಕ್ಕೆ ಹಾಕಿದ್ರೆ ಇಷ್ಟು ಅನುಸಂಧಾನ ಇರಬೇಕು ಅಂತ ಎರಡನ್ನೂ ತಿಳಿಸುವ ದ್ವಾರ ಈ ಧನುರ್ಮಾಸ ಮಹಾತ್ಮ್ಯದಲ್ಲಿ ಬ್ರಾಹ್ಮಣರ ಭೋಜನ, ದಾನದ ಭೋಜನ ಮತ್ತು ಧನುರ್ಮಾಸದ ಮಹಾತ್ಮ್ಯ, ಧನುರ್ಮಾಸದ ಪ್ರಾಶಸ್ತ್ಯ ಮತ್ತು ಸ್ವಯಂಪಾಕಿಯಾದ ಬ್ರಾಹ್ಮಣನ ಪ್ರಾಶಸ್ತ್ಯ ಇವುಗಳನ್ನು ಹೇಳುವುದಕ್ಕಾಗಿ ತಥೈವ ತಥೈ ಪೃಥಕ್ ವೈಶ್ವದೇವಂ ಕರಣಂ. ಆ ಸ್ವಯಂಪಾಕಿಯಾದ ಬ್ರಾಹ್ಮಣನಿಗೆ ಒಂದು ಮನೆಯಲ್ಲಿ ಒಂದೇ ವೈಶ್ವದೇವ, ಒಂದು ಗುಡಿಯಲ್ಲಿ ಒಂದೇ ವೈಶ್ವದೇವ, ಎಲ್ಲೇ ಇರಲಿ ಅದು ಒಂದೇ ಆಗ್ತಕ್ಕದ್ದು, ಎರಡೆರಡು ವೈಶ್ವದೇವ ಆಗುವುದಿಲ್ಲ. ಆದ್ರೆ ಸ್ವಯಂಪಾಕಿಯಾದವನು ಬಂದಾಗ ಮತ್ತೊಂದು ವೈಶ್ವದೇವ ಆದ್ರೆ ತಪ್ಪಿಲ್ಲ ಅಂತ ಹೇಳ್ತದೆ. ಪೃಥಕ್ ವೈಶ್ವದೇವಕರಣ ದೇವಾನಾಂ ತುಷ್ಟಿ ಸಾಧನಂ ಸ್ವಯಂ ಪಾಕೆ ವಿಶಿಷ್ಟೈ ಕೃತೇ ಚ ಚತುರಾನನೇ. ಸ್ವಯಂ ಪಾಕಿಯಾದವನಾಗಲಿ ಅಥವಾ ಊಟಕ್ಕೆ ಹಾಕುವುದಾಗಲಿ ಎಲ್ಲದಕ್ಕೂ ಪ್ರಾಶಸ್ತ್ಯ ಏನು, ಧನುರ್ಮಾಸದಲ್ಲಿ ಊಟ ಬ್ರಾಹ್ಮಣರಿಗೆ ಸಂತೋಷ ಪಡುವಂತೆ ಹಾಕಬೇಕು. ದಾನಂ ದದ್ಯ ದ್ವಿಜೇಂದ್ರಾಯ ಕೂಷ್ಮಾಂಡಂ ಬಹಿರ್ನತಂ. ನೋಡ್ರಿ, ದಾನವನ್ನು ಎಷ್ಟು ಸಾಧ್ಯವೋ ತನ್ನ ಮಿತಿ ಮೀರಿ ಅಂತಲ್ಲ, ಕಮ್ಮಿ ಅಂತೂ ಅಲ್ಲ, ತನ್ನ ಯೋಗ್ಯತಾನುಸಾರವಾಗಿ ದಾನವನ್ನು ಕೊಡಬೇಕು, ಕುಷ್ಮಾಂಡ ದಾನ ಮಾಡಬೇಕು ಮತ್ತು ಪ್ರಸಾದವನ್ನ ಎಲ್ಲರಿಗೆ ಸಮರ್ಪಣೆ ಮಾಡಬೇಕು. ಇದನ್ನ ಮಾಡೋದರಿಂದ ಅವನ ಸಂತತಿ ಆ ಚಂದಾರಕವಾಗಿ ಬೆಳೀತದೆ, ತಾನು ಮುಕ್ತಿಗೆ ಸಂಶಯವಿಲ್ಲದೇನೆ ಹೋಗ್ತಾನೆ. ಧನುರ್ಮಾಸಸ್ಯ ಮಾಹಾತ್ಮ್ಯಂ ಶ್ರುತ್ವಾ ಮೋಕ್ಷಂ ಅವಾಪ್ನುಯಾತ್. ಯಾರು ಧನುರ್ಮಾಸದ ಮಹಾತ್ಮ್ಯವನ್ನು ಕೇಳ್ತಾರೋ ಹೇಳ್ತಾರೋ ಅವರಿಗೆ ನಿಶ್ಚಿತವಾಗಿ ಮೋಕ್ಷವೇ ಆಗ್ತದೆ. ಇತಿ ಶ್ರೀ ಪಂಚರಾತ್ರಾಗಮೇ ಬ್ರಹ್ಮಹಂಸ ಸಂವಾದೆ ಧನುರ್ಮಾಸಸ್ಯೆ ಚತುರ್ಥೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು.